ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬೇಸಿಗೆ ಕಾಲ ಇರೋದಕ್ಕೆ ಸೌತೆಕಾಯ್ದು ದೋಸೆ ಮಾಡಿ ತೋರಿಸ್ತೀನಿ ನೋಡಿ. ಸೌತೆಕಾಯಿ ದೋಸೆ ಮಾಡೋಕ್ಕೆ ಒಂದೆರಡು ಸೌತೆಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಬಟ್ಲು ಚಿರೋಟಿ ರವೆ. ಇದರಲ್ಲೇ ಸೂಪರಾಗಿ ದೋಸೆ ಮಾಡಿ ನಾನು ತೋರಿಸ್ತೀನಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನೋಡಿ, ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ತೊಗೊಂಡು ಇದು ವಿಷ ಇರುತ್ತೆ ಸ್ವಲ್ಪ, ಹಿಂಗೆ ತೊಗೊಂಡ್ಬಿಟ್ಟು ತೆಗೆದು ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಇದನ್ನು ವಿಷ ತೆಗಿಬೇಕು. ವಿಷ ತೆಗೆದ್ಬಿಟ್ಟು ನಾವು ಇದನ್ನು ಸಿಪ್ಪೆ ತಕ್ಕೊಳ್ಳೋಣ. ನೋಡಿ, ತಗೊಂಡು ನೀಟಾಗಿ ಸಿಪ್ಪೆ ಏನು ತೆಗಿಯೋ ಅವಶ್ಯಕತೆ ಇರಲ್ಲ, ಆದರೂ ನಾನು ಸ್ವಲ್ಪ ತೆಗಿತಾ ಇದ್ದೀನಿ. ತುಂಬ ಇದು ಆಗುತ್ತಲ್ಲ, ಸ್ವಲ್ಪ ಅರ್ಧ ಮುರ್ಧ ಸಿಪ್ಪೆ ತಕ್ಕೊಳ್ಳಿ, ಪೂರ್ತಿ ಏನು ತೆಗಿಯೋದು ಬೇಡ. ಹಿಂಗೆ ಸ್ವಲ್ಪ ದಪ್ಪ ದಪ್ಪ ಇರೋದು ತೆಗೆದ್ಬಿಟ್ಟು ಇವಾಗ ಇದನ್ನು ಈ ಥರ ಕಾಯಿ ತುರಿದಿರುತ್ತಲ್ವ ಚಿಕ್ಕದು, ಅದರಲ್ಲಿ ನಾವು ಇವಾಗ ತುರ್ಕೊಳ್ಳೋಣ. ನೋಡಿ, ಹಿಂಗೆ ನಾವು ತುರ್ಕೋಬೇಕು ಇದನ್ನು. ತುಂಬ ಈಜಿ, ತುಂಬ ಸುಲಭ. ಹತ್ತೇ ಹತ್ತು ನಿಮಿಷದಲ್ಲಿ ದೋಸೆ ರೆಡಿ ಆಗುತ್ತೆ. ಅದು ಹೇಗಾಗುತ್ತೆ ಅಂತ ನೀವೇ ನೋಡಿರಿ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಆಮೇಲೆ ಬೇಸಿಗೆ ಕಾಲ ಇರೋದಕ್ಕೆ ತಂಪು ಇರುತ್ತೆ ಸೌತೆಕಾಯಿ. ಎಲ್ಲ ದೋಸೆ ತಿಂದಿದ್ದೀರ, ಸೌತೆಕಾಯಿ ದೋಸೆ ತಿಂದು ನೋಡಿ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದು ನಾನು ಒಂದೇ ಒಂದು ಸೌತೆಕಾಯಿಯಿಂದ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಜಾಸ್ತಿ ಜನ ಇದ್ದರೆ ಜಾಸ್ತಿನೂ ತೊಗೊಂಡು ಮಾಡ್ಬೋದು. ನಾನಿವಾಗ ಇದನ್ನು ಇವಾಗ ರುಬ್ಕೊಂಬರ್ತೀನಿ. ರುಬ್ಬಕ್ಕೆ ಏನೇನು ಹಾಕೋದಂತ ನೋಡ್ಕೊಳ್ಳಿ. ನೋಡಿ, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಸೊಪ್ಪು, ಅರ್ಧ ಸ್ಪೂನು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ರವೆ ತೊಗೊಂಡಿದ್ದೀವಲ್ವ, ಒಂದು ಅರ್ಧ ಬಟ್ಲು ಅಂದ್ಕೊಳ್ಳಿ. ನೀವು ಜನ ನೋಡಿ ಹಾಕ್ಕೊಳ್ಳಿ. ನಾನು ಇದೊಂದು ಬಟ್ಲು ತೊಗೊಂಡಿದ್ದೀನಿ, ಇದೊಂದು ಬಟ್ಲು ರವೆ ಹಾಕೊಂಬಿಟ್ಟು ಸ್ವಲ್ಪ ರುಬ್ಕೊಂಬರೋಣ ಇದನ್ನು. ನಾನು ರುಬ್ ನೋಡಿ ರುಬ್ಕೊಂಬಂದಿದ್ದೀನಿ ನಾನು, ಎಷ್ಟು ನುಣ್ಣಗಾಗಿದೆ ಅಂತೆ. ಮಾಮೂಲಿ ದೋಸೆ ಹಿಟ್ಟು ರುಬ್ತೀವಲ್ವ, ಅದೇ ಥರ ರುಬ್ಬಬೇಕು. ರುಬ್ಬಿಟ್ಟು ಈಗ ತೊಗೊಂಡಿದ್ದೀನಿ ನೋಡಿ. ಇವಾಗ ನಾನು ಒಂದು ಬೌಲ್ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಬೇಸಿಗೆ ಕಾಲ ಇರೋದಕ್ಕೆ ಸೌತೆಕಾಯ್ದು ಈ ಥರ ದೋಸೆ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ, ತುಂಬ ತಂಪಾಗಿ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇದೊಂದು ದೋಸೆ ನಿಮ್ಗೆ ಹಾಕಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ನೋಡುವಂತ್ರಿ. ಇದಕ್ಕೆ ನೋಡಿ ಹೇಗಾಗಿದೆ ಅಂತ. ಇದು ಸ್ವಲ್ಪ ಜಾರ್ ತೊಳೆದ್ಬಿಟ್ಟು, ಸ್ವಲ್ಪ ಜಾರ್ ತೊಳೆದು ನೀರು ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ತೆಳ್ಳಗಾಗ ಒಂದು ಸ್ವಲ್ಪ ದೋಸೆ ಹಿಟ್ಟು ಹದ ಇರುತ್ತಲ್ವ ಅದೇ ಥರ ನೋಡಿ. ಇವಾಗ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೇನು ಸೋಡಾ ಬೇಡ, ಉದ್ದಿನ ಬೇಳೆ ಬೇಡ, ಕಡಲೆಬೇಳೆ ಬೇಡ, ಅಕ್ಕಿ ಬೇಡ, ಏನು ಬೇಡ. ಒಂದು ಸೌತೆಕಾಯಿ ಇದ್ದರೆ ಸಾಕು, ಒಂದು ಬಟ್ಲು ರವೆ ಇದ್ದರೆ ಸಾಕು, ದೋಸೆ ಮಾತ್ರ ಸೂಪರಾಗಿ ಆಗುತ್ತೆ. ಒಂದೆರಡು ನಿಮಿಷ, ಇದೇನು ಜಾಸ್ತಿ ಹೊತ್ತು ಇಡಬೇಕಂತ ಏನೂ ಇಲ್ಲ. ಸೌತೆಕಾಯಿ ಇದ್ಬಿಟ್ರೆ ಹತ್ತೇ ಹತ್ತು ನಿಮಿಷದಲ್ಲೇ ದೋಸೆಗೆ ರೆಡಿ. ಒಂದು ಚಟ್ನಿನೋ ಆಲೂಗಡ್ಡೆ ಪಲ್ಯನೋ ಮಾಡ್ಕೊಂಬಿಟ್ಟು ದೋಸೆ ಹಾಕ್ಕೊಂಡು ತಿಂದು ನೋಡಿ ಹೇಗಿದೆ ಅಂತ. ನೋಡಿ ಹೇಗಿದೆ, ಈ ಥರ ಇರಬೇಕಿದು ಹಿಟ್ಟು. ಈ ಥರ ಹದ ಮಾಡಿಕೊಂಡು ನಾವು ಇವಾಗ ದೋಸೆ ಹಾಕೋಣ. ಒಂದೆರಡು ನಿಮಿಷ ಇದನ್ನು ಮುಚ್ಚಿಬಿಟ್ಟು ನಾನು ಹಂಚಿಟ್ಕೊಂಡು ದೋಸೆ ಹಾಕೋದು ತೋರಿಸ್ತೇನೆ. ನೋಡಿ ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಎಷ್ಟು ದೊಡ್ಡದು ಬೇಕಾದರೂ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಮಾಮೂಲಿ ದೋಸೆಕ್ಕಿಂತನೂ ಸೂಪರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ. ಬೇಸಿಗೆ ಕಾಲ ಇರೋದಕ್ಕೆ ಮಕ್ಕಳಿಗೆ ಈ ಥರ ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ತಂಪಾಗಿರೋದು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದು ಸಣ್ಣ ಮೀಡಿಯಮ್ ಉರಿಯಲ್ಲಿ ಇಟ್ಟರೆ ಗರಿಗರಿಯಾಗಿ ಬರುತ್ತೆ. ಸ್ಮೂತಾಗಿ ಬೇಕಾದ್ರೂ ಸ್ಮೂತಾಗಿ ಮಾಡ್ಕೊಳ್ಳಿ. ಆಗಿದೆ, ನಾನು ತಿರುವಿ ತೋರಿಸ್ತಾ ಇದ್ದೀನಿ ಹೇಗೆ ಬಂದಿದೆ ಅಂತ ನೋಡಿ. ಇದೊಂದು ಸತಿ ನೀವು ಟ್ರೈ ಬೇಕಾದ್ರೆ ನೀವು ಸ್ವಲ್ಪ ಸಕ್ಕರೆನೂ ಹಾಕೋಬೋದು. ಸಕ್ಕರೆ ಹಾಕೊಂಡ್ರೆ ತುಂಬ ಗರಿಗರಿಯಾಗಿ ಬರುತ್ತೆ. ಸಕ್ಕರೆನೂ ಹಾಕೊಂಡು ನೀವು ಟ್ರೈ ಮಾಡ್ಬೋದು. ನೋಡಿ ಇನ್ನೊಂದು ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಎರಡು ಹಾಕಿ ತೋರಿಸಿದ್ದೀನಿ. ನೀವು ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೋಬೋದು, ಎಷ್ಟು ಚೆನ್ನಾಗಿ ಬೇಕಾದ್ರೂ ಹಾಕೋಬೋದು. ನಿಮ್ಗೆ ಗರ್ಗರಿಯಾಗಿ ಬೇಕಾದ್ರೆ ಗರ್ಗರಿಯಾಗಿ ಹಾಕ್ಕೊಳ್ಳಿ, ಸ್ಮೂತಾಗಿ ಬೇಕಾದ್ರೆ ಸ್ಮೂತಾಗಿ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ತಿರುಗಬೇಡಿ, ಒಂದು ನಿಮಿಷ ಬಿಟ್ಬಿಟ್ಟು ತಿರುಗಿ. ನೋಡಿ ಸೌತೆಕಾಯಿ ಇದ್ದರೆ ಸಾಕು, ದೋಸೆ ರೆಡಿ ಆಗುತ್ತೆ. ಈ ಬೇಸಿಗೆ ಕಾಲದಲ್ಲಿ ಈ ಥರ ದೋಸೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಒಳ್ಳೆಯದು, ನಿಮಗೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಎಷ್ಟು ಸಂಜೆವರೆಗೂ ಇಟ್ಟರು ಹಿಂಗೆ ಸ್ಮೂತಾಗೇ ಇರುತ್ತೆ. ಬೇಕಾದ್ರೆ ನಿಮ್ಗೆ ಗರಿಗರಿ ಮಾಡ್ಕೋಬೇಕನ್ಸಿದ್ರೆ ಒಂದು ಸ್ಪೂನು ಸಕ್ಕರೆ ಹಾಕಿ ಇದಕ್ಕೆ ಸಕ್ಕರೆ ಹಾಕಿಬಿಟ್ಟು ಕ ರುಬ್ಕೊಂಡ್ರೆ ಗರ್ಗರಿಯಾಗಿ ಮಸಾಲೆ ದೋಸೆ ಥರ ಬರುತ್ತೆ. ನನ್ನ ಮಕ್ಕಳೆಲ್ಲ ತಿಂತಾರಲ್ವ, ವಯಸ್ಸಾದವರು ಮಕ್ಕಳು ತಿನ್ನೋದಕ್ಕೆ ಸ್ಮೂತಾಗಿ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಗರ್ಗರಿ ಇಷ್ಟ ಇದ್ದರೆ ನೀವು ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ನಾನು ಅದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೀನಿ. ನೀವು ಚಟ್ನಿ, ಪಲ್ಯ, ಸಾಂಬಾರು ಇಲ್ಲ ಅಂದರೆ ತುಪ್ಪ, ಚಟ್ನಿ ಪುಡಿ ಹಾಕ್ಕೊಟ್ರು ಮಕ್ಕಳು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಈ ದೋಸೆ ನಿಮಗೆ ಸೌತೆಕಾಯಿ ರುಬ್ಬಿ ದೋಸೆ ಮಾಡಿರೋದು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.